ವಿಜಯಪುರದಲ್ಲಿ ನಿನ್ನೆ ಬಂಜಾರ ಸಮಾವೇಶ ಆಯೋಜಿಸಲಾಗಿತ್ತು. ಈ ವೇಳೆ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಕಾರ್ಯಕ್ರಮ ಉದ್ದೇಶಿಸಿ ಗುಡ್ಡಗಾಡು ಪ್ರದೇಶಗಳಲ್ಲಿ ವಾಸ ಮಾಡುತ್ತಿರುವ ಬಂಜಾರ ಸಮಾಜದ ಜನರು ಪರಿಶಿಷ್ಟ ಜಾತಿಗೆ ಸೇರಲು ಹೋರಾಟ ಮಾಡಿದ್ದರ ಫಲವಾಗಿ ಇಂದು ಅವರು ಸವಲತ್ತುಗಳನ್ನು ಪಡೆದು ಪರಿಶಿಷ್ಟ ಜಾತಿಗೆ ಸೇರಿ ವಿದ್ಯಾವಂತರಾಗಿದ್ದಾರೆ ಎಂದರು.
ಇವತ್ತು ನಾನು ಹೇಳಲಿಕ್ಕೆ ಬಯಸ್ತೇನೆ, ಹಿಂದೆ ಈ ತಾಂಡ ಅಭಿವೃದ್ಧಿ ಯೋಜನೆ ಅನ್ನೋದು ಏನು ಪ್ರಾರಂಭ ಆಯಿತು, ಅದು ಬಹುಶಃ ತಯಾರಾಗಿದೆ.
ತಾಂಡ ಅಭಿವೃದ್ಧಿ ಯೋಜನೆಯ ಮೂಲಕ ಸಮುದಾಯದ ಅಭಿವೃದ್ಧಿ ಕೈಗೊಳ್ಳಲಾಗಿದ್ದು, ಸರ್ಕಾರ ಎಂದಿಗೂ ಬಂಜಾರ ಸಮುದಾಯದ ಬೆಂಬಲಕ್ಕಿರುತ್ತದೆ.
ಅದು ನಾವು ಬಬಲೇಶ್ವರ ಮತಕ್ಷೇತ್ರ ತಿಕೋಟ ಮತಕ್ಷೇತ್ರ, ಬಬಲೇಶ್ವರ ನಮ್ಮದು ತಿಕೋಟ ಮತಕ್ಷೇತ್ರಕ್ಕೆ ನಾವು ತಾಂಡ ಅಭಿವೃದ್ಧಿ ಯೋಜನೆಯನ್ನು ಮಾಡಿ ಅಭಿವೃದ್ಧಿ ಪಡಿಸಿದಾಗ ನಮ್ಮ ಪ್ರಕಾಶ್ ರಾಠೋಡ್ ಅವರು ಅದನ್ನ ರೆಕಾರ್ಡ್ ಮಾಡಿ ರಾಜ್ಯ ಕೊಟ್ಟಾಗ ಸರ್ಕಾರ ಅದನ್ನ ತಾಂಡ ಅಭಿವೃದ್ಧಿ ಯೋಜನೆ ಮಾಡ್ತದ.
ರಾಜ್ಯಸಭೆ ಹಾಗೂ ವಿಧಾನ ಪರಿಷತ್ತಿನಲ್ಲೂ ಬಂಜಾರ ಸಮುದಾಯಕ್ಕೆ ಪ್ರಾತಿನಿಧ್ಯ ಕೊಡಿಸುವ ಪ್ರಯತ್ನ ನಡೆಯುತ್ತಿದೆ ಎಂದು ತಿಳಿಸಿದರು.
ನಾವು ಇವತ್ತು ಸೇವಾಲಾಲ ಮಹಾರಾಜರ ಒಂದು ಜಯಂತಿ, ಲಂಬಾಣಿ ಸಮಾಜದ ನಮ್ಮೆಲ್ಲರ ಆರಾಧ್ಯ ದೇವರು ಸೇವಾಲಾಲ್ ಮಹಾರಾಜರ ಜಯಂತಿ ಇವತ್ತು ಘೋಷಣೆ ಆಗ್ಬೇಕು ಅಂತ ಹೇಳಿ ನಮ್ಮ ಮತಕ್ಷೇತ್ರದಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ಸಿದ್ದರಾಮಯ್ಯ ಅವರು ಬಂದಾಗ ನಾನು ನಿಡೋಣಿ ಗ್ರಾಮದಲ್ಲಿ ಒತ್ತಾಯ ಮಾಡಿಸಿ ಅಲ್ಲೇ ಉತ್ತರ ಘೋಷಣೆ ಮಾಡಿಸಿ ಉತ್ತರ ಸೇವಾಲಾಲ್ ಜಯಂತಿ ಆಚರಣೆ ಪ್ರಾರಂಭ ಆಯಿತು. ಇವತ್ತು ನಮ್ಗೆ ಗೊತ್ತಿದೆ, ಇವತ್ತು ತಾಂಡಾಗಳ ಒಂದು ರೆವೆನ್ಯೂ ಗ್ರಾಮ ಅಂತ ಹೇಳಿ ಘೋಷಣೆ ಮಾಡಿ ಅಭಿವೃದ್ಧಿ ಪಡಿಸುವಂತದ್ದು.